ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಕಾಕಡಂಕಿ ಗ್ರಾಮದಲ್ಲಿ ಚಿಗುರುತ್ತಿರುವ ಒಂದು ಯುವ ಪ್ರತಿಭೆ, ರಂಗಭೂಮಿಯಲ್ಲಿ ಖಳನಾಯಕನ ಪಾತ್ರದಲ್ಲಿ ಮಿಂಚುತ್ತಾ ಇರುವ ಕಾಂತು ಕಾಕಡಂಕಿ ಇವರು.
ನಾವು ಸಿಗರೆಟ್ ಫ್ಯಾಕ್ಟ್ರಿ ಕಟ್ತೀವಿ, ನೀವು ಸೇತೀರಿ, ನಾವು ಶ್ರೀಮಂತ ಆಗ್ತೀವಿ. ನಾವು ಗುಟ್ಕಾ ಫ್ಯಾಕ್ಟ್ರಿ ಕಟ್ತೀವಿ, ನೀವು ತಿಂತೀರಿ, ನಾವು ಶ್ರೀಮಂತ ಆಗ್ತೀವಿ. ನಾವು ಹಾದಿ ಬೀದಿಗೊಂದು ಬಾರ್ ಅಂಗಡಿ ಓಪನ್ ಮಾಡ್ತೀವಿ, ನೀವು ಹೆಂಡ್ರ ಮಕ್ಕಳನ್ನ ಬಿಟ್ಟು ಬಂದು ಕುಡಿತೀರಿ, ನಾವು ಶ್ರೀಮಂತ ಆಗ್ತೀವಿ.
ಇಡೀ ಉತ್ತರ ಕರ್ನಾಟಕದ ತುಂಬ ಸದ್ದು ಮಾಡ್ತಿದ್ದಾನೆ. ತಂದೆ ಅರ್ಜುನ್, ತಾಯಿ ಗಂಗವ್ವ ಇವರ ಉದರದಲ್ಲಿ ಜನಿಸಿದ ಇಂದು ನಿಮ್ಮ ವಿಜಯಪುರ ಜಿಲ್ಲೆ ಹೆಸರು ಮಾಡ್ತಾ ಇದ್ದಾನೆ.
ಆದ್ರ ರೈತ ಬೆಳೆದ ಅನ್ನ ಇಡೀ ಜಗತ್ತು ತಿಂದ್ರು ರೈತ ಶ್ರೀಮಂತ ಆಗೋದಿಲ್ಲ. ಯಾಕ? ಇದನ್ನ ಯಾರಾದ್ರೂ ವಿಚಾರ ಮಾಡಿರೇನ? ಮಾಡಂಗಿಲ್ರಿ. ಮಾಡೋದಕ್ಕೆ ನಮ್ಮಂತವ್ರು ಬಿಡಂಗಿಲ್ಲ, ಬಿಡೋದಕ್ಕೆ ಚಾನ್ಸು ಇಲ್ಲ. ಸಾಲ ಸೂಲ ಮಾಡಿ ಬೀಜ ಗೊಬ್ಬರ ತರ್ತೀರಿ, ಸರಿಯಾದ ಟೈಮಕ್ಕೆ ಮಳಿ ಇಲ್ಲ, ಕರೆಕ್ಟ್ ಟೈಮಿಗೆ ಕರೆಂಟ್ ಇಲ್ಲ, ಬೆಳೆದ ಮಾಲಿಗೆ ಸರಿಯಾದ ಬೆಲೆ ಕೂಡ ಇಲ್ಲ.
ರಂಗಭೂಮಿಯ ಅವನ ಕಲಾ ಶೈಲಿ ನೋಡಿ ಪ್ರೇಕ್ಷಕರು ಅವನ ಆಕರ್ಷಣೆ ಶೈಲಿ ನೋಡಿ ಬೆರಗಾಗಿದ್ದಾರೆ ಕಾಂತು ಕಾಕಡಂಕಿ ಅವರು.
ಸೋಲ್ ಅಂದ್ರ ಸಾವಿದ್ದಂಗ. ಫ್ಯಾಮಿಲಿ ಸೆಂಟೆನ್ಸ್ ಅಂತ ಬಂದ್ರೆ ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ. ಅಭಿಮಾನಿಗಳ ದೇವರು ಅಂತ ಬಂದ್ರೆ ನಾನು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ. ಚಾಲೆಂಜಿಂಗ್ನೇ ಚಾಲೆಂಜ್ ಆಗಿ ತೆಗೆದುಕೊಂಡು ಚಾಲೆಂಜ್ ಇಂತ್ರ ಗೆಲ್ಲುವ ವ್ಯಕ್ತಿನೇ ನಾನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನಿ. ಹುಚ್ಚನ ಎದೆಯಲ್ಲಿ ಕಿಚ್ಚು ತುಂಬಿ ಆ ಹುಚ್ಚನನ್ನು ಒಳ್ಳೆ ಮಾರ್ಗದರ್ಶನಕ್ಕೆ ಹಚ್ಚುವ ವ್ಯಕ್ತಿ ಅಂತ ಬಂದ್ರೆ ಏಯ್! ನಾನು ಕಿಚ್ಚ ಸುದೀಪ್ ಅವರ ಅಭಿಮಾನಿ. ನಾನ್ ಬರುವವರೆಗೂ ಮಾತ್ರ ಬೇರೆದವ್ರ ಹವ, ನಾನ್ ಬಂದ್ಮೇಲೆ ನಂದೇ ಹವ ಅಂದ್ರೆ ನಾನು ರ್ಯಾಂಕಿಂಗ್ ಸ್ಟಾರ್ ಯಶ್ ಅವರ ಅಭಿಮಾನಿ. ಏಯ್! ಹೊಡಿಯೋದು ಹೊಡಿತೀಯ, ಎದೆಗೆ ಹೊಡಿ, ಬೆನ್ನಿಂದಲ್ಲಲೇ. ಭೀಮಾ ತೀರದಲ್ಲಿ ಹಂತಕ ಅಂತ ಬಂದ್ರೆ ನಾನು ದುನಿಯಾ ವಿಜಿ ಅವರ ಅಭಿಮಾನಿ. ಏ ಒಡೆಯ, ನಿನ್ನಂತ ಗಂಡಸು ನನ್ನನ್ನು ಎದುರು ಹಾಕುವ ವ್ಯಕ್ತಿ ಅಂತ ಬಂದ್ರೆ ಏಯ್! ನಾನು ಮೇಲ್ಗಡೆ ಇರುವ ಬ್ರಹ್ಮನ ಕೈಯಲ್ಲಿರುವ ಯಮರಾಜನ ಅಭಿಮಾನಿ.